Hello my dear all, once again welcome back to my channel. ಎಲ್ಲರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಸೊ ನನಗೆ ಇಷ್ಟು ದಿನ ಸಪೋರ್ಟ್ ಮಾಡಿದವರಿಗೆ, ಇನ್ನು ಮುಂದೆ ಸಪೋರ್ಟ್ ಮಾಡೋರಿಗೂ thanks ಹೇಳ್ತಾ, ಸೊ ಎಲ್ಲರಿಗೂ ಒಳ್ಳೆಯದಾಗಲಿ, ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಖುಷಿ ಖುಷಿಯಿಂದ ಇರಿ. ಯಾವುದೇ ಕಷ್ಟಗಳಿದ್ದರೂ ಕೂಡ ಖಂಡಿತವಾಗ್ಲೂ ಅದಕ್ಕೊಂದಿನ ನಿಮಗೆ ಸಾಲ್ವ್ ಆಗಿ ನೀವು ಫ್ರೀಯಾಗಿರ್ತೀರ ಲೈಫಲ್ಲಿ. ಸೊ ಹಾಗೆ ಹಬ್ಬದ ದಿನ ಖುಷಿಯಾಗಿರಿ, ಎಲ್ಲರೂ ಒಳ್ಳೆ ಒಳ್ಳೆ ಅಡುಗೆ ಮಾಡ್ಕೊಂಡು ತಿನ್ನಿ. ನಾನಿವತ್ತು ನನ್ನ ಒಂದು ದೀಪಾವಳಿ ಹಬ್ಬ ಹೇಗೋಯಿತು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ತಡ ಮಾಡದೆ ವೀಡಿಯೋದೊಳಗೆ ಹೋಗ್ಬಿಡೋಣ ಬನ್ನಿ. ಮೊದಲಿಗೆ ಬೆಳಗ್ಗೆ ಹೋಗ್ಬಿಟ್ಟು ಕೆಲವು ತರಕಾರಿಗಳೆಲ್ಲ ತೊಗೊಂಬಂದಿದ್ದೀನಿ. ಇವತ್ತಿಗೆ ಏನೇನು ಬೇಕು ಆ ತರಕಾರಿಗಳು. ಸೊ ಇಲ್ಲೇ ಫ್ರೆಶ್ಶಾಗಿ ಮಾರ್ನಿಂಗ್ ಸಿಕ್ಬಿಡುತ್ತೆ. ನಾನು ಜಾಸ್ತಿ ಫ್ರಿಜ್ಜಲ್ಲಿ ತೆಗೆದು ಸ್ಟೋರ್ ಮಾಡಲ್ಲ. ಡೈಲಿಗೆ ಯಾವ್ಯಾವ ಥರ ನಾನು ಯೂಸ್ ಮಾಡ್ಕೊತೀನೋ ಅದನ್ನು ಬೆಳಗ್ಗೆ ಹೋಗ್ತಾ ಇರ್ತೀನಿ, ಇಲ್ಲ ಒಂದಿನ ಮುಂಚೆ ಪ್ಲ್ಯಾನ್ ಮಾಡ್ಕೊತೀನಿ. ಸಮ್ ಟೈಮ್ಸ್ ಆ ವೀಕ್ ಏನಾದ್ರು ನಾನು ತುಂಬ ಬ್ಯುಸಿ ಇದ್ದೀನಿ ಅಂದರೆ ಒಂದು 3 ಡೇಸ್ಗೆ ಒಟ್ಟಿಗೆ ನಾನು ಬೈ ಮಾಡ್ಕೊಂಡು ಬಂದ್ಬಿಡ್ತೀನಿ. ಸೊ ಬೆಳಗ್ಗೆನೇ ಜಿಮ್ಮಿಗೆ ಹೋಗ್ಬಿಟ್ಟು ತರಕಾರಿಗಳು ತೊಗೊಂಬಂದ್ಬಿಟ್ಟು ಆಯಿಲ್ ಮಸಾಜ್ ಮಾಡ್ತಾಯಿದ್ದೀನಿ. ಸೊ ಎಲ್ರಿಗೂ ಆಯಿಲ್ ಮಸಾಜ್ ಮಾಡಿದೆ. ಲಿಯಾ ಅವ್ರ ಅಪ್ಪನ ಹತ್ರ ಮಾಡಿಸ್ಕೊತೀನಿ ಅಂತ ಹೇಳಿ ಅವ್ರ ಅಪ್ಪನ ಹತ್ರ ಮಾಡಿಸ್ಕೊಂಡ್ಳು. ಸೊ ನಾನು ಆಯಿಲ್ ಮಸಾಜ್ ಮಾಡಿದೆ, ಹಸ್ಬೆಂಡ್ಗೂ ಆಯಿಲ್ ಮಸಾಜ್ ಮಾಡಿಬಿಟ್ಟು ಮಾರ್ನಿಂಗ್ ಬ್ರೇಕ್ಫಾಸ್ಟು ಸೂಪರಾಗಿರುವಂಥ ವೀಟ್ ಸೇಮಿಯಾ ಮಾಡಿದರು, ಅಮ್ಮ ಮಾಡಿದರು. Because ನಾನು ಸ್ವಲ್ಪ ಹೊರಗೆಲ್ಲ ಹೋಗಿ ತರೋ ಅಷ್ಟರೊಳಗೆ ಟೈಮ್ ಆಗೋಯ್ತು. ಹಾಗಾಗಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಅಮ್ಮ ಮಾಡಿಟ್ಟಿದ್ರು. ನಾನು ತರಕಾರಿಗಳನ್ನೆಲ್ಲ ರೆಡಿ ಮಾಡ್ಕೊತಾ ಇದ್ದೆ ಮಧ್ಯಾಹ್ನ ಅಡುಗೆಗೆ. ಸೊ ಯಾಕಂದರೆ ಒಂದು ಸ್ವಲ್ಪ ಫುಲ್ ಒಂದೇ ಸತಿ ನಾನು ಬ್ಯುಸಿ ಆಗೋ ಬದಲು ಸ್ವಲ್ಪ ಸ್ವಲ್ಪ ಆವಾಗವಾಗ ನಮಗೆ ಬೇಕಾಗಿರೋದನ್ನ ಹೆಚ್ಕೊಂಡು ಚೂರು ಚೂರು ಫ್ರೀಯಾಗಿ ರೆಸ್ಟ್ ತೊಗೋಬೋದು ಅಂತ ಹೆಚ್ಚೋದನ್ನೆಲ್ಲ ಹೆಚ್ಚಿಟ್ಬಿಟ್ಟಿದ್ದೀನಿ. ಸೊ ಇವತ್ತು ಬಾಳೆಕಾಯಿ ಫ್ರೈಗೆ ಬಾಳೆಕಾಯಿನ ಕಟ್ ಮಾಡಿ ಅದನ್ನು ಸ್ವಲ್ಪ ಹೊತ್ತು ನೀರಲ್ಲಿ ಹಾಕಿಬಿಟ್ಟು ಅದಕ್ಕೆ ಮಸಾಲ ಮಿಕ್ಸ್ ಮಾಡಬೇಕು. ಸೊ ಆಲೂಗೆಡ್ಡೆ ಬಂದು ಆಗಲೇ ಕಟ್ ಮಾಡಿ ಆಗಲೇ ಮಾಡ್ತಾಯಿದ್ದೀನಿ, because ಇದಕ್ಕೆ ಯಾವುದೇ ರೀತಿ ಉಪ್ಪು. ಆಮೇಲೆ ವಡೆಗೆ ಕಡಲೆಬೇಳೆ ಮತ್ತು ಹೆಸರು ಕಾಳು ನೆನೆ ಹಾಕಿ ಮೊಳಕೆ ಬಂದಿರೋ ಕಾಳನ್ನು ಮಿಕ್ಸ್ ಮಾಡಿ ವಡೆ ಮಾಡ್ತಾಯಿದ್ದೀನಿ. ಅದು ಒಂದು ರೀತಿ ಟೇಸ್ಟಾಗಿರುತ್ತೆ, ಚೂರು ಹೆಲ್ದಿ ಸೈಡಲ್ಲಿ ಇರುತ್ತೆ. ಎಣ್ಣೆ ಮಾಡಿ ಕರಿಯೋದು ಏನೂ ಮಾಡೋಕ್ಕಾಗಲ್ಲ, ಬಟ್ ಆದರೂ ಎರಡನ್ನೂ ಮಿಕ್ಸ್ ಮಾಡಿ ನೀವು ವಡೆ ಮಾಡ್ಕೊಂಡು ತಿಂದಾಗ ಸ್ವಲ್ಪ ಸಾಫ್ಟಾಗಿ ಟೇಸ್ಟು ಬೇರೆ ಥರ ಚೆನ್ನಾಗಿರುತ್ತೆ. ಆಲೂಗಡ್ಡೆ ಜೊತೆಗೆ ನಾನು ಸ್ವಲ್ಪ ಬಟಾಣಿ ಹಾಕಿದ್ದೀನಿ, ಹಸಿ ಬಟಾಣಿ. ಸೊ ನಾವು ಅಡುಗೆ ಮಾಡೋಕ್ಕೆ ಶುರು ಮಾಡಿದ ತಕ್ಷಣ ಲಿಯಾ ಎಲ್ಲ ಬಂದು ಆಯಿಲ್ ಮಸಾಜೆಲ್ಲ ಮಾಡಿಕೊಂಡು ಸ್ವಲ್ಪ ದೂರದಲ್ಲಿ ಪಟಾಕಿಗಳೆಲ್ಲ ಹಾಕಿದರು, ಇಲ್ಲಿಂದ ಒಂದು 10 ಕಿಲೋಮೀಟ್ರು. ಬಟ್ ನಮಗದು ಗೊತ್ತಿರೋದು, ಗ್ರೂಪಲ್ಲಿ ಶೇರ್ ಮಾಡಿದ್ದಕ್ಕೆ ಹೋಗ್ಬಿಟ್ಟು ಅವ್ರು ಬೆಳಗ್ಗೆನೇ ಹೋಗಿ ತಂದರು. Because 9 ಗಂಟೆ ಮೇಲೆ ತುಂಬ ರಶ್ ಆಗಿಬಿಡುತ್ತಂತೆ. ಸೊ ಹಾಗಾಗಿ ಇವರು ಇಲ್ಲಿಂದ ಒಂದು 8:45ಗೆ ಹೊರಟ್ಬಿಟ್ಟು ತೊಗೊಂಬಂದ್ಬಿಟ್ರು 10 ಗಂಟೆ ಅಷ್ಟರೊಳಗೆ. ಬಟ್ ಆದರೆ ಮನೆ ಪಕ್ಕದಲ್ಲೇ ಚೂರು ದೂರ 1 ಕಿಲೋಮೀಟ್ರಲ್ಲೇ ಬೇರೆ ಸ್ಟಾಲೆಲ್ಲ ಹಾಕಿದ್ರು. ಸೊ ಆಮೇಲೆ ಗೊತ್ತಾಯ್ತು ನಮಗೆ, ಹೊರಗಡೆ ಹೋಗಿದ್ವಿ ಸ್ವಲ್ಪ ಹಾಗಾಗಿ ಅದು ನೋಡಿಬಿಟ್ಟು ಗೊತ್ತಾಯ್ತು ನಮಗೆ ಸ್ಟಾಲೆಲ್ಲ ಹತ್ತಿರದಲ್ಲೇ ಇದೆ ಅಂತ. ಬಟ್ ಆದರೂ ಪಟಾಕಿ ರೇಟ್ ತುಂಬ ಜಾಸ್ತಿ ಇದೆ.
ಸೊ ಸ್ವಲ್ಪ ಏನಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ, ಜಾಸ್ತಿನೂ ಹೊಡಿಯೋಕ್ಕಾಗಲ್ಲ, ಸ್ವಲ್ಪ ಮಾತ್ರ ಹೊಡಿಬೇಕು ಅಂತ ಚೂರು ತೊಗೊಂಬಂದಿದ್ದಾರೆ. ಆಲೂಗೆಡ್ಡೆ ಜೊತೆಗೆ ಗ್ರೀನ್ ಪೀಸ್ ಹಾಕಿ ಚೆನ್ನಾಗಿ ಬರೀ ಎಣ್ಣೆ, ಸಾಸಿವೆ, ಜೀರಿಗೆ, ಆಮೇಲೆ ಒಂದು ಸ್ವಲ್ಪ ಅಚ್ಕಾರದ ಪೌಡರು, ಪೆಪ್ಪರ್ ಪೌಡರು, ಉಪ್ಪು ಅಷ್ಟೇ ಹಾಕಿದ್ದೀನಿ ನಾನು ಆಲೂಗೆಡ್ಡೆ ಫ್ರೈಗೆ. ಮತ್ತು ಬಟಾಣಿ, ಹಸಿ ಬಟಾಣಿ ಹಾಕಿದ್ದೀನಿ. ಇದೇನು ಮಾಡ್ತಾಯಿದ್ದೀನಿ, ಇದು ಸಾಂಬಾರಿಗೆ ರುಬ್ಕೋಬೇಕಾಗಿರೋಂಥ ಮಸಾಲೆ. ಸೊ ಸಾಂಬಾರು ಟೇಸ್ಟಿ ಮದುವೆ ಮನೆ ಸಾಂಬಾರು ಥರ ಬರುತ್ತೆ ಈ ಮಸಾಲೆಗಳನ್ನೆಲ್ಲ ಹಾಕಿ ನೀವು ಸಾಂಬಾರು ಮಾಡಿದರೆ. ಸೊ ಅದಕ್ಕೆ ನಾನು ಒಂದು ಕಡೆ ಫ್ರೈ ಮಾಡಿಟ್ಕೊಂಡಿದ್ದೀನಿ, ಇನ್ನೊಂದು ಕಡೆ ಸ್ವಲ್ಪ ಬೇಳೆ ತಗೊಂಡು ಟೊಮೊಟೊ ಒಂದು ಎರಡು ಮತ್ತು ಸಾಂಬಾರು ಆನಿಯನ್ನ ಒಂದು 10 ಹಾಕಿ ಒಂದು 3 ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಸೊ ಅದು ಚೆನ್ನಾಗಿ ಕೂಗಿಸ್ಕೊಂಡಾದಮೇಲೆ ತರಕಾರಿಗಳು ಏನೇನು ಬೇಕೋ ಅವೆಲ್ಲ ಬೇಕಾಗಿರೋ ತರಕಾರಿಗಳೆಲ್ಲ 3 ವಿಷಲ್ ಕೂಗಿಸ್ಕೊಂಡು ಸ್ವಲ್ಪ ಮ್ಯಾಶ್ ಮಾಡ್ಕೊಳ್ಳಿ. ಇಲ್ಲ ಇದು ನೀವು ಸಪ್ರೇಟಾಗಿ ಕೂಡ ತರಕಾರಿಗಳನ್ನ ಕೂಗಿಸ್ದೆ, ವಿಷಲಲ್ಲಿ ಕೂಗಿಸ್ದೆ ಹಾಗೆ ಕೂಡ ಬೇಯಿಸ್ಕೋಬೋದು. ಸೊ ನಾನು ಒಂದೇ ಒಂದು ವಿಷಲ್ ಬಿಡ್ತಾಯಿದ್ದೀನಿ. ಆಮೇಲೆ ಮಾವಿನಕಾಯಿನೂ ಹಾಕ್ತಾಯಿದ್ದೀನಿ ನಾನು ಸಾಂಬಾರಿಗೆ. ಒಂದು ಅರ್ಧ ಮಾವಿನಕಾಯಿನ ಈ ರೀತಿ ಇನ್ಸ್ಟೆಂಟ್ ಉಪ್ಪಿನಕಾಯಿ ಹಾಕಿದ್ದೀನಿ. ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ ಇನ್ಸ್ಟೆಂಟಾಗಿ ಮಾಡಿದ್ದೀನಿ. ನೀವು ಮಾರ್ನಿಂಗೇ ಒಂದು 10 ಗಂಟೆಗೆ ಹಾಕಿಟ್ಬಿಟ್ರೆ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಉಪ್ಪು, ಖಾರ ಅಷ್ಟೇ, ಅಷ್ಟನ್ನೇ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಕಲಿಸ್ಬಿಟ್ಟು ನೆನೆ ಹಾಕ್ಬಿಡಿ. ಕೊನೆಗೆ ಒಂದು ಒಗ್ಗರಣೆ ಕೊಟ್ಬಿಟ್ರೆ ಆಯಿತು. ಸೊ ಸಾಂಬಾರಿಗೆ ಆಲ್ರೆಡಿ ಕೆಲವು ತರಕಾರಿಗಳನ್ನೆಲ್ಲ ನಾನು ಸಾಂಬಾರಲ್ಲೇ ಹಾಕ್ಬಿಟ್ಟು ಒಂದು ವಿಷಲ್ ಕೂಗಿಸ್ತಾ ಇದ್ದೀನಿ ಅಷ್ಟೇ. ಅದಕ್ಕೆ ನಾನು ಬೇಳೆ ನೀವು ಸಾಂಬಾರಲ್ಲಿ ಹಾಕಬೇದ ಅವಶ್ಯಕತೆಯೂ ಇಲ್ಲ, ಬೇಕಾದ್ರೆ ತರಕಾರಿಗಳನ್ನ ಈ ರೀತಿ ಕೂಡ ಬೇಯಿಸ್ಕೊಂಡು ನೀವು ಮಿಕ್ಸ್ ಮಾಡ್ಕೋಬೋದು. ನಾನಿವತ್ತು ಮಾವಿನಕಾಯಿ ಸ್ವಲ್ಪ ಸಾಂಬಾರು ಆನಿಯನ್ನು, ಆಮೇಲೆ ಬದನೆಕಾಯಿನ ಈ ರೀತಿ ಫ್ರೈ ಮಾಡಿಬಿಟ್ಟು ಅದನ್ನು ಕೂಗಿಸ್ಕೊಂಡಿರೋದನ್ನು ತೆಗೆದ್ಬಿಟ್ಟು ಇದ್ರಲ್ಲಿ ಹಾಕಿ ಒಂದು ಎರಡು ಕುದಿ ಬರೋ ಥರ ಅದನ್ನು ಕುದಿಸಿದ್ರೆ ಸಾಕು. ಸೊ ಅದು ಚೆನ್ನಾಗಿ ರೆಡಿ ಆಗೋಗುತ್ತೆ. ಅದಕ್ಕೆ ಆಮೇಲೆ ಒಂದು ಒಗ್ಗರಣೆ ಕೊಟ್ಬಿಟ್ರೆ ಸಾಂಬಾರು ಫಿನಿಶ್. ಒಂದು 10 ನಿಮಿಷ ಕುದಿಯೋಕ್ಕೆ ಬಿಡಬೇಕು. ಸೊ ಬಾಳೆಕಾಯಿನ ಮಿಕ್ಸ್ ಮಾಡಿ ಹಾಕಿದ್ದೀನಿ. ಇದಕ್ಕೆ ಬಂದು ಬರೀ ಅಚ್ಕಾರದ ಪೌಡರು, ಪೆಪ್ಪರ್ ಪೌಡರು, ಧನಿಯಾ ಪೌಡ್ರು, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಉಪ್ಪು ಅಷ್ಟು ಹಾಕಿಬಿಟ್ಟು ಕಲಸಿಟ್ಬಿಟ್ಟು ಒಂದು ಹಾಫ್ ಆನ್ ಅವರ್ ಆದಮೇಲೆ ಬಾಳೆಕಾಯಿ ಫ್ರೈ ಮಾಡಿಬಿಡಿ. ನೆಕ್ಸ್ಟು ವಡೆಗೆ ನೋಡಿ ಎಲ್ಲ ರುಬ್ಬಿಟ್ಟಿದ್ದೀನಿ. ಮತ್ತು ಅದಕ್ಕೆ ಮಿಕ್ಸಿ ಜಾರಲ್ಲಿ ನಾನು ಸ್ವಲ್ಪ ಖಾರ, ಮೆಣಸಿನ ಖಾರ ಒಂದು 3-4 ತೊಗೊಂಡಿದ್ದೀನಿ. ಅದನ್ನು ಸ್ವಲ್ಪ ಬೆಳ್ಳುಳ್ಳಿ ಆಮೇಲೆ ಶುಂಠಿ ಅದನ್ನು ಚೆನ್ನಾಗಿ ಜಜ್ಜಿ ಕೂಡ ಹಾಕೋಬೋದು ನೀವು ಇದಕ್ಕೆ. ಇಲ್ಲಾಂದರೆ ಮಿಕ್ಸಿ ಜಾರಲ್ಲಿ ಚೆನ್ನಾಗಿ ಫಸ್ಟ್ ಅದನ್ನ ಗ್ರೈಂಡ್ ಮಾಡಿಕೊಂಡು ಆಮೇಲೆ ನೀವು ಇದ್ರ ಜೊತೆ ಮಿಕ್ಸಿ ಜಾರಲ್ಲಿ ಆ ಬೇಳೆಗಳ ಜೊತೆ ಕೂಡ ಮಿಕ್ಸ್ ಮಾಡ್ಕೋಬೋದು. ಸೊ ಅದನ್ನು ವಡೆ ಮಾಡಾಯಿತು, ಹಪ್ಳನೂ ರೆಡಿ ಆಯಿತು. ಅಮ್ಮ ರಸಂ ಮಾಡಿದ್ದು, ಮಿಕ್ಕಿದ್ದೆಲ್ಲ ರೆಸಿಪಿ ನಂದೇ. ವಡೆ ಮಾಡಿದ್ದೀನಿ, ಆಮೇಲೆ ರೈಸು ಅಮ್ಮ ರೈಸ್ ಬಡಿಸಿದ್ರು, ಆಮೇಲೆ ರಸಂ ಮಾಡಿದ್ದಾರೆ ಅಮ್ಮ. ಮಿಕ್ಕಿದ್ದೆಲ್ಲ ನಾನೇ ಅಡುಗೆ ಮಾಡಿರೋದು. ಸೊ ಒಗ್ಗರಣೆಗೆ ಕೊಟ್ಟಿದ್ದೀನಿ, ಎಲ್ಲದಕ್ಕೂ ಒಂದೇ ಒಗ್ಗರಣೆ ಕೊಟ್ಬಿಟ್ಟಿದ್ದೀನಿ. ಸೊ ಸೂಪರಾಗಿ ಬಿಸಿ ಬಿಸಿ ಊಟ ರೆಡಿಯಾಗಿದೆ. ಬನ್ನಿ ಏನೇನು ಮಾಡಿದೆ ಅಂತ ನೋಡೋಣ. ಸೊ ಮೊದಲಿಗೆ ನಮ್ಮ ತಟ್ಟೆಯಲ್ಲಿರೋ ಅಂಥ ಒಂದು ಕ್ಯಾಬೇಜ್ ಪಲ್ಯ ಸಪ್ರೇಟಾಗಿ ಮಾಡಿದ್ದೀನಿ, ಮತ್ತು ಮಿಕ್ಸ್ಡ್ ಪಲ್ಯ ಮಾಡಿದ್ದೀನಿ, ಆಲೂಗಡ್ಡೆ ಪಲ್ಯ ಮಾಡಿದ್ದೀನಿ, ಬಾಳೆಕಾಯಿ ಫ್ರೈ ಮಾಡಿದ್ದೀನಿ.
ಆಮೇಲೆ ಸಲಾಡ್ ಮಾಡಿದ್ದೀನಿ, ಕುಕ್ಕುಂಬರ್ ಸಲಾಡು. ಎಲ್ಲ ತರಕಾರಿಗಳು ಮಾವಿನಕಾಯಿ ಜೊತೆಗೆ ಹಾಕಿ ಒಂದು ಮದುವೆ ಮನೆ ಸಾಂಬಾರು ಮಾಡಿದ್ದೀನಿ. ಉಪ್ಪಿನಕಾಯಿ ಮಾಡಿದ್ದೀನಿ, ಹಪ್ಪಳ ಮಾಡಿದ್ದೀನಿ. ಟೇಸ್ಟಿ ಆಗಿರುವಂಥ ಫುಡ್ಡನ್ನು ತಿನ್ನೋಣ ಬನ್ನಿ. ಸೊ ಎಲ್ರಿಗೂ ಫಸ್ಟು ಬಡಿಸ್ಬಿಟ್ಟು ಕೊನೇಲಿ ನಾನು ಹೋಗಿ ಸ್ನಾನ ಮಾಡ್ಕೊಂಡು ಬಂದು ಊಟ ಮಾಡ್ತಾಯಿದ್ದೀನಿ. ಟೈಮೇನು ಜಾಸ್ತಿ ಆಗಿಲ್ಲ, ಬಟ್ ಇವತ್ತು ಬೆಳಗ್ಗೆ ಬೇಗ ಎದ್ಬಿಟ್ಟಿರೋದ್ರಿಂದ ಬೇಗ ತಿಂಡಿನೂ ಮಾಡ್ಕೊಂಬಿಟ್ವಿ. ಸೊ 7:30 7:45ಗೆಲ್ಲ ತಿಂಡಿ ಆಗೋಯ್ತು. ಹಾಗಾಗಿ ಅವ್ರಿಗೆಲ್ಲ ತುಂಬ ಹಸಿವಾಗಿತ್ತು, ತಿನ್ಕೊಂಬಿಟ್ರು. ನಾನು ಮಾತ್ರ ಸ್ನಾನ ಮುಗಿಸ್ಕೊಂಡು ಊಟ ಮಾಡ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಕೆಲಸ ಇತ್ತು, ಹೊರಗಡೆ ಹೋಗ್ಬಿಟ್ಟು ಬಂದ್ವಿ. ಅದು ಯಾವ ಕೆಲಸ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಆಮೇಲೆ ಈವ್ನಿಂಗಲ್ಲಿ ನಾನು ಇದೇ ಡ್ರೆಸ್ ಹಾಕ್ಕೊಂಡೆ, ಸ್ವಲ್ಪ ಲೈಟ್ ಮೇಕಪ್ ಮಾಡಿದ್ದೆ. ಲಿಯಾಗೆ ಮಾತ್ರ ಈ ಡ್ರೆಸ್ನ ಹಾಕ್ಬಿಟ್ಟು ಸ್ವಲ್ಪ ಮೇಕಪ್ ಮಾಡಿ ಫೋಟೋ ತೆಗೆಸ್ಕೊಂಬಿಟ್ವಿ. Because ನಮಗಿವಾಗ ಇಲ್ಲಿ ಇರೋದು 8 to 10 ಓ ಕ್ಲಾಕಲ್ಲಿ ಕ್ರ್ಯಾಕರ್ಸ್ ಹೊಡೆಯೋದಕ್ಕೆ. ಹಾಗಾಗಿ ಅವಳಿಗೆ ಸ್ವಲ್ಪ ಬೇಗನೆ ರೆಡಿ ಮಾಡಿಬಿಟ್ಟು ಕೆಲವು ಫೋಟೋಸ್ ತೆಗೆದ್ಬಿಟ್ಟು ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಅಲ್ಲಿ ಕ್ರ್ಯಾಕರ್ಸ್ ಹೊಡೆಯೋಕ್ಕೆ ಹೋಗೋಣ ಅಂದ್ಕೊಂಡಿದ್ವಿ. ಯಾಕಂದರೆ ಈ ಡ್ರೆಸ್ಸಲ್ಲಿ ಹೋಗಿ ಕ್ರ್ಯಾಕರ್ಸ್ ಹೊಡೆದ್ರೆ ಏನಾದರೂ ಆಕ್ಸಿಡೆಂಟ್ಸ್ ಆಗಬಹುದು ಅಂತ ಸ್ವಲ್ಪ ಅವಳಿಗೆ ಫೋಟೋ ಶೂಟ್ಸ್ ಎಲ್ಲ ಮಾಡಿಬಿಟ್ಟು ಅಲ್ಲಿ ಕರ್ಕೊಂಡು ಹೋಗಬೇಕು. ಸೊ ಅವಳು ಸ್ವಲ್ಪ ಎಲ್ಲ ಸಪೋರ್ಟ್ ಮಾಡ್ತಾಳೆ. ಈ ಸತಿ ಸ್ವಲ್ಪ ಡೆಕೋರೇಷನ್ ಎಲ್ಲ ಕಮ್ಮಿನೇ ಆಗಿದೆ. ನೆಕ್ಸ್ಟು ನಾಡಿದ್ದು ಬರುತ್ತಲ್ವ, ಆ ದಿವಾಲಿಗೆ ಸ್ವಲ್ಪ ಏನಾದರೂ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ನಮ್ಮ ಮನೆಯಲ್ಲಿ ಇಷ್ಟೇ ಪಟಾಕಿ, 2 ಬಾಕ್ಸು ಆ ಹೂದು ಫ್ಲವರ್ ಪಾಟು, ಆಮೇಲೆ ಮಿಕ್ಕಿದಿರೋದೆಲ್ಲ ಸುಸ್ಸುರು ಬತ್ತೀನಿ. ಸೊ ನಮಗೆ 8 ಓ ಕ್ಲಾಕಿಗೆ ಅಲ್ಲಿ ಶುರುವಾದರೆ 10 ಓ ಕ್ಲಾಕ್ ತನಕ ಹೊಡಿತಾನೆ ಇರ್ತಾರೆ. ಬಟ್ ತುಂಬ ಹೊಡಿತಾರೆ, ತುಂಬ ಪೊಲ್ಯೂಷನ್ ಆಗ್ತಿರುತ್ತೆ. ಹಾಗಾಗಿ ನಾವು ಬೇಗ ಹೋಗ್ಬಿಡ್ತೀವಿ. ಸೊ 8 ಓ ಕ್ಲಾಕಿಗೆ ಹೋದರೆ ಇದೊಂದು 10-15 ನಿಮಿಷದಲ್ಲಿ ಮುಗ್ದೋಗುತ್ತೆ. ಅದನ್ನು ಮುಗಿಸ್ಕೊಂಡು ಬೇಗ ಬಂದುಬಿಡ್ಬೇಕು. ಇಲ್ಲಾಂದರೆ ಅಲ್ಲಿರೋ ಪೊಲ್ಯೂಷನ್ಸ್ಗೆ ನನಗೆ ಆಗೋದೇ ಇಲ್ಲ. ಮಗು ಬೇರೆ ಇರ್ತಾಳಲ್ವ, ಆ ಸ್ಮೆಲ್ಲೆಲ್ಲ ಸ್ವಲ್ಪ ಬ್ಯಾಡ್ ಆಗಿರುತ್ತೆ. ಹಾಗಾಗಿ ಸ್ವಲ್ಪ ಬೇಗನೆ ಹೋಗ್ತಾಯಿದ್ದೀವಿ. ನಮ್ಮ ಅಪಾರ್ಟ್ಮೆಂಟಲ್ಲಿ ಎಷ್ಟು ಕಲರ್ಫುಲ್ಲಾಗಿ ಲೈಟ್ಸ್ ಎಲ್ಲ ಕಡೆ ಹಾಕಿದ್ದಾರೆ ನೋಡಿ. ಸೊ ಪ್ರತಿಯೊಬ್ಬರು ಮನೇಲೂ ಫುಲ್ ಕಲರ್ಫುಲ್ ಲೈಟಿಂಗ್ಸ್ ಹಾಕಿದ್ದಾರೆ. ಸೊ ಇಲ್ಲಿಂದ ನಮ್ಮ ಮನೆಯಿಂದ ಸ್ವಲ್ಪ ದೂರ ಹೋಗಬೇಕು ಕ್ರ್ಯಾಕರ್ಸ್ನ ಬಸ್ಟ್ ಮಾಡೋದಕ್ಕೆ. ಸೊ ಯಾಕಂದರೆ ಅದೊಂದು ಏರಿಯಾ ಕೊಟ್ಟಿದ್ದಾರೆ. ಲಾಸ್ಟ್ ಇಯರೆಲ್ಲ ಒಂದೇ ಒಂದು ರೌಂಡ್ ಏರಿಯಾ ಕೊಟ್ಟಿರೋ, ಅದು ತುಂಬ ಕಷ್ಟ ಆಗ್ತಿತ್ತು. ಸಮ್ಟೈಮ್ಸ್ ಆಪೋಸಿಟ್ ಪಾರ್ಟಿಗೂ ಹರ್ಟ್ ಆಗೋ ಚಾನ್ಸಸಲ್ಲಿ ಇತ್ತು ಲಾಸ್ಟ್ ಟೈಮ್ ಕೊಟ್ಟಿರೋ ಅಂಥ ಏರಿಯಾ. ಅದು ಬರೀ ಒಂದೇ ಒಂದು ಸ್ವಲ್ಪ ಪ್ಲೇಸಲ್ಲಿ ಕೊಟ್ಟಿದ್ರು. ಈ ಸತಿ ಒಂದು ಎಷ್ಟು ನೋಡಿ, ಲಾಸ್ಟ್ ಟೈಮ್ ಈ ರೌಂಡ್ ಇದೆಯಾ ನೋಡಿ, ಈ ಸರ್ಕಲ್ ಒಳಗಡೆ ಮಾತ್ರ ಕೊಟ್ಟಿದ್ರು. ಈ ಸತಿ ಸ್ವಲ್ಪ ಎಕ್ಸ್ಟೆಂಡ್ ಮಾಡಿಕೊಟ್ಟಿದ್ದಾರೆ. ಒಂದೊಂದು ಕಡೆ ಒಂದೊಂದು ಫ್ಯಾಮಿಲಿ ನಿಂತ್ಕೊಂಡು ಮಾಡ್ಬೋದು ಆ ಥರ. ಸೊ ಈ ಥರ ಇರೋದ್ರಿಂದ ನಮಗೆ ಸ್ವಲ್ಪ ಸೇಫ್ಟಿನೂ ಇರುತ್ತೆ. ನಮ್ಮ ಪಾಡಿಗೆ ನಾವು ಒಂದು ಕಡೆ ಕೂತ್ಕೊಂಡು ಆರಾಮಾಗಿ ನಾವು ಕ್ರ್ಯಾಕರ್ಸ್ನ ಬಸ್ಟ್ ಮಾಡ್ಬೋದು. ಸೊ ಸ್ವಲ್ಪ ಕ್ಯಾಂಡಲ್ ತೊಗೊಂಡೋಗಿದ್ದೆ, ಒಂದು ಗ್ಲಾಸು ತೊಗೊಂಡೋಗಿದ್ದೆ. ಗ್ಲಾಸ್ ಒಳಗಡೆ ಕ್ಯಾಂಡಲ್ ಇಟ್ಬಿಟ್ಟು ಅದನ್ನು ಹತ್ಸೋದಕ್ಕೆ. Because ಕ್ಯಾಂಡ್ಲಲ್ಲಿ ಹಾಕಿಬಿಟ್ಟು ಮಾಡ್ತಾಯಿದ್ರೆ ಗಾಳಿಗೆ ಅದು ಫುಲ್ ಆರೋಗ್ತಾಯಿತ್ತು. ಹಾಗಾಗಿ ಸ್ವಲ್ಪ ಕ್ಯಾಂಡಲ್ ಒಳಗಡೆ ಒಂದು ಗ್ಲಾಸ್ ರೀತಿ ಇಟ್ಬಿಟ್ರೆ ನಮಗೆ ಆರಾಮಾಗಿ ಅದನ್ನು ನಾವು ಇದು ಮಾಡ್ಕೋಬೋದು, ಹಚ್ಸ್ಕೋಬೋದು. ಅದು ಯಾವುದೇ ರೀತಿ ಗಾಳಿಯಲ್ಲಿ ಆರಲ್ಲ ಅನ್ನೋದಕ್ಕೋಸ್ಕರ ಗ್ಲಾಸ್ ಒಳಗಡೆ ಕ್ಯಾಂಡಲ್ ಹಾಕ್ಕೊಂಡು ಹೋಗಿದ್ದೆ. ಎಲ್ಲರೂ ಬಂದು ಸ್ವಲ್ಪ ನಮ್ಮ ಮನೆ ಕ್ಯಾಂಡಲೇ ತೊಗೊಳ್ತಾರೆ, ಯಾಕಂದರೆ ಅಲ್ಲಿ ಹಚ್ಚಿದ ತಕ್ಷಣ ಗಾಳಿಗೆ ಹಾರ್ಕೊಂಡು ಹೋಗ್ತಾಯಿತ್ತು. ಸೊ ಈ ಫುಲ್ ಏರಿಯಾನೂ ಕೊಟ್ಬಿಟ್ಟಿದ್ದಾರೆ ಒಂದು ಸೈಡಲ್ಲಿ. ಈ ಏರಿಯಾ ಫುಲ್ಲು ನಾವು ಪಟಾಕಿನ ಹೊಡಿಬೋದು. ಸೊ ಹಾಕ್ಬಿಟ್ಟು ಸ್ವಲ್ಪ ಅಂದರೆ ನಮಗೆ ಆ ಪೊಲ್ಯೂಷನ್ ಸ್ಮೆಲ್ಲು ನನಗಂತೂ ಸ್ವಲ್ಪ ನೋಡಿ ಎಷ್ಟು ಆ ಒಂದು ಹೊಗೆ ಬರ್ತಾಯಿದೆ. ನಿಜವಾಗ್ಲೂ ಹೇಳ್ತೀನಿ, ಎಷ್ಟು ಕೆಮಿಕಲ್ ಅಂದರೆ ಅಷ್ಟು ಕೆಮಿಕಲ್ ಇದೆ ಈ ಪಟಾಕಿಯಲ್ಲಿ. ನನ್ನ ಪ್ರಕಾರ ಹೊಡಿದೇ ಇರೋದೇ ಬೆಸ್ಟು, ಬಟ್ ಏನೂ ಮಾಡೋಕ್ಕಾಗಲ್ಲ. ಮಕ್ಕಳು ಅವ್ರ ಫ್ರೆಂಡ್ಸ್ ಎಲ್ಲ ಕರೀತಾರೆ, ಹೊಡಿತಾ ಇರ್ತಾರೆ, ಅವ್ರಿಗೂ ಆಸೆ ಆಗುತ್ತೆ. ಸೊ ಹಾಗಾಗಿ ಒಂದೇ ದಿನ ಅಷ್ಟೇ ಒಂದು 5 ನಿಮಿಷಕ್ಕೆ ಹೊಡೆದ್ಬಿಡ್ತೀವಿ. ನಮ್ಮ ಪಕ್ಕದ ಮನೆಯವರು ನಮ್ಮ ಹತ್ರನೇ ಹಂಗೆ ಹೊಡಿತಾ ಇದ್ದಾರೆ ನೋಡಿ, ಅವೆಲ್ಲ ತುಂಬ ಬೆಸ್ಟ್ ಫ್ರೆಂಡ್ಸು. ಸೊ ಎಲ್ಲ ಸೇರಿ ಪಟಾಕಿನ ಒಂದು 10 ನಿಮಿಷದಲ್ಲಿ ಹೊಡೆದ್ಬಿಟ್ಟು 8 ಗಂಟೆಲಿ ಜಾಸ್ತಿ ಜನ ಇರಲ್ಲ, ಸ್ವಲ್ಪ ಸ್ವಲ್ಪ ಒಬ್ಬರೋ ಇಬ್ಬರೋ ಬಂದು ಅಂದರೆ ಒಂದು 10-15 ಜನ ಹೊಡಿತಿರ್ತಾರೆ. ಆದರೆ 8:30 ಮೇಲೆ ಒಂದು ಪೊಲ್ಯೂಷನ್ ಎದ್ದೊಳುತ್ತೆ 10 ಗಂಟೆ ತನಕ. ಅಷ್ಟು ಪಟಾಕಿ ಮೂಟೆ ಮೂಟೆ ತಂದು ಹೊಡಿತಿರ್ತಾರೆ. ಸೊ ಪಟಾಕಿದು ರೇಟು ಅಷ್ಟೇ ತುಂಬ ಹೈ ಆಗಿದೆ, ಆದರೂ ಕೂಡ ಮೂಟೆ ಮೂಟೆ ತಂದು ಪೊಲ್ಯೂಷನ್ ಎಬ್ಬಿಸ್ತಾ ಇದ್ದಾರೆ. ಆ 2 ಅವರ್ಸಲ್ಲಿ ಒಬ್ರೊಬ್ರು ಒಂದು 2-2 ಲಕ್ಷ ಖರ್ಚು ಮಾಡಿ ಹೊಡೆದಾಕ್ಬಿಡ್ತಾರೆ ಅನಿಸುತ್ತೆ. ಅಷ್ಟು ಪಟಾಕಿಗಳನ್ನ ಹಾರಿಸ್ತಿರ್ತಾರೆ. ಆ ಒಂದು ಹೊಗೆಯಲ್ಲಿ ನಿಜವಾಗ್ಲೂ ಉಸಿರೇ ಕಟ್ಟಬಹುದು. ಸೊ ಅದಕ್ಕೋಸ್ಕರ ನಾವು ಬೇಗ ಬೇಗ ಕ್ರ್ಯಾಕರ್ಸ್ನೆಲ್ಲ ಬರ್ಸ್ಟ್ ಮಾಡಿಬಿಟ್ಟು ಮನೆಗೆ ಹೋಗೋಣ ಅಂದ್ಕೊಂಡಿದ್ದೀವಿ. ಸೊ ಈ ವರ್ಷದ ದೀಪಾವಳಿಗೆ ಸ್ಪೆಷಲ್ ಏನಂದರೆ ಅಮ್ಮ ನಮ್ಮ ಜೊತೆನೇ ಇದ್ದಾರೆ. ಈ ಸತಿ ಬಂದು ನಮ್ಮ ಅಮ್ಮನ ಅಂದರೆ ನಮ್ಮ ಮಾವನ ಮಗಳಿಗೆ ಎಂಗೇಜ್ಮೆಂಟ್ ಇದ್ದಿದ್ದರಿಂದ ಅಮ್ಮ ಸ್ವಲ್ಪ ಮನೆಗೆ ಎಕ್ಸ್ಟೆಂಡ್ ಮಾಡಿ ಇದ್ದರು, ಮುಗಿಸ್ಕೊಂಡೇ ಹೋಗೋಣ ಅಂತ. ಅವ್ರಿಗೆ ಸ್ವಲ್ಪ ಟ್ರಾವೆಲೆಲ್ಲ ಮಾಡಿದ್ರೆ ಕಾಲೆಲ್ಲ ತುಂಬ ಊದ್ಕೊಳ್ಳುತ್ತೆ, ಕಾಲು ಪೇಯ್ನ್ ಇದೆ BP ಇರೋದ್ರಿಂದ. ಹಾಗಾಗಿ ಮನೆಯಲ್ಲೇ ನಮ್ಮ ಜೊತೆ ಇರೋದ್ರಿಂದ ತುಂಬ ಹ್ಯಾಪಿಯಾಗಿ ಈ ಸತಿ ಪಟಾಕಿ ಹೊಡೆಯೋಣ ಅಂತ ಹೇಳ್ಬಿಟ್ಟು ಬಂದುಬಿಟ್ವಿ. ಸೊ ಕ್ರ್ಯಾಕರ್ಸ್ನೆಲ್ಲ ಹೊಡೆದ್ಬಿಟ್ಟು ಬೇಗನೆ ಬಂದುಬಿಟ್ವಿ. ಯಾಕಂದರೆ ನೋಡಿ ಇವಾಗ ಎಷ್ಟು ಜನ ಹೋಗ್ತಾ ಇದ್ದಾರೆ. ಇಲ್ಲಿದು ಪ್ರಾಬ್ಲಮ್ ಏನು ಅಂದರೆ ನಾವು ಬರಬೇಕಾದ್ರೆ ನೋಡಿ ಅಲ್ಲಿ ಯಾವಾಗ ಒಂದು 8:30 ಆಗಿದೆ ಕರೆಕ್ಟಾಗಿ. ಸುಮಾರು ಜನ ಬ್ಯಾಗ್ ಬ್ಯಾಗ್ ಹಿಡ್ಕೊಂಡು ಹೋಗ್ತಾ ಇದ್ದಾರೆ. ನಮ್ದು ನೋಡಿ ಒಂದು ಕವರ್ ಅಷ್ಟೇ, ಹೊಡಿಬೇಕಲ್ಲ ದೀಪಾವಳಿ ಅಂತ ತಗೊಂಡು ಬಂದ್ವಿ ಹೊತ್ತು. ಅಂದರೆ ಇಷ್ಟಪಟ್ಟು ಹೊಡೆದಿಲ್ಲ, ತುಂಬ ಆವಾಗೆಲ್ಲ ಜಾಸ್ತಿ ಹೊಡಿತಾ ಇದ್ವಿ. ಬಟ್ ಈ ಸತಿ ಏನೋ ತುಂಬ ತುಂಬ ಹೊಗೆ, ಅದನ್ನು ಹಚ್ಚಿದ್ರೇ ಅಂಥ ಒಂದು ಹೊಗೆ, ಕಾಫ್ ಬೇರೆ ಶುರುವಾಗೋಯ್ತು. ಸೊ ಪಟಾಕಿ ಹೊಡೆಯೋರೆಲ್ಲ ಸ್ವಲ್ಪ ಕೇರ್ಫುಲ್ಲಾಗಿ ಹೊಡೀರಿ. ಹೀಗೆ ಪಟಾಕಿ ಹೊಡೆದ್ಬಿಟ್ಟು ಬಂದಮೇಲೆ ಬರ್ತಾ ನಮ್ಮ ಅಪಾರ್ಟ್ಮೆಂಟಲ್ಲಿರುವಂಥ ಒಂದು ಅಂಗಡಿಯಲ್ಲಿ ಐಸ್ ಕ್ರೀಮ್ ತೊಗೊಳ್ಳೋಣ ಅಂತ ಬಂದಿದ್ದಾರೆ. ಸೊ ಇವುಗಳಿಗೇನೋ ಇವತ್ತು ಐಸ್ ಕ್ರೀಮ್ ತಿನ್ನಬೇಕು ಅಂತ ಆಗ್ಬಿಟ್ಟಿದೆ. ಮಧ್ಯಾಹ್ನ ಊಟ ಬೇಗನೆ ಮಾಡಿದರು, 1 ಗಂಟೆಯಲ್ಲೇ ಚೆನ್ನಾಗಿ ಊಟ ಮಾಡಿಬಿಟ್ರು. ಹಾಗಾಗಿ ಹಸಿವಾಯ್ತೋ ಏನೋ. ಸೊ ಐಸ್ ಕ್ರೀಮ್ ತಿನ್ನೋಣ ಅಂತ ಐಸ್ ಕ್ರೀಮ್ ತೊಗೊಂಡಿದ್ದಾರೆ. ಅವ್ರು ಮೂರೂ ಜನ ಜಾಲಿಯಾಗಿ ಐಸ್ ಕ್ರೀಮ್ ತೊಗೊಂಡು ವಾಕ್ ಮಾಡ್ಕೊಂಡು ತಿನ್ಕೊಂಡು ಬಂದರು. ಸೊ ಲಿಯಾ ಬಂದು ತಿನ್ನಬೇಕಾದ್ರೆ ನನಗೂ ಶೇರ್ ಮಾಡ್ತಾಳೆ, ನಾನು ಐಸ್ ಕ್ರೀಮ್ ತಿನ್ನಲ್ಲ ಅಂತ ಸ್ವಲ್ಪ ಕೊಡ್ತಾಳೆ. ಸೊ ಹೀಗೆ ಇವತ್ತಿನ ಡೇ ಖುಷಿಯಾಗಿ ಹೋಯಿತು. ಒಳ್ಳೆ ಅಡುಗೆ ಮಾಡಿ ತಿಂದಾಯಿತು, ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡಾಯಿತು. ನಿಮ್ಮ ಮನೇಲೂ ಹೀಗೆ ಇರುತ್ತೆ ಅಂದ್ಕೊಂಡಿದ್ದೀನಿ. ಸೊ ನಮ್ಮ apartment full and full colourful ಆಗಿದೆ ನೋಡಿ. ಸೊ ಇದೇ ಖುಷಿಯಲ್ಲಿ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮಗೂ ನಿಮ್ಮ ಫ್ಯಾಮಿಲಿಯವ್ರಿಗೂ ಒನ್ಸ್ ಅಗೇನ್ ದೀಪಾವಳಿ ಹಬ್ಬದ ಶುಭಾಶಯಗಳು. Thank you for watching. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಒಳ್ಳೆಯದಾಗಲಿ ಎಲ್ಲರಿಗೂ. Bye bye, take care.